ಜಯಾದಿ ಪೂರ್ಣಾವಧಿ ಹಂತಕ್ಕೆ ಬಂದಿದೆ. ಈಗ ಪೂರ್ಣಾವಧಿ ತಟ್ಟೆಯನ್ನ ಎಲ್ಲರ ಮುಂದೆ ತಂದಿದ್ದಾರೆ ನಮ್ಮ ಪುರೋಹಿತರು. ತಾವುಗಳು ನಮಸ್ಕಾರ.
ಅದು ಪತನವಾದ ನಂತರ ಅವರವರ ಜೀವನೋಪಾಯಕ್ಕಾಗಿ ಬೇರೆ ಬೇರೆ ಕಡೆ ವಲಸೆ ಹೊರಟರು. ಆ ರೀತಿ ಬಂದಂಥ ನಮ್ಮ ಮುತ್ತಾತಿರು ಕೊಪ್ಪ ಅನ್ನೋ ಗ್ರಾಮಕ್ಕೆ ಬಂದು ಇಲ್ಲಿ ನೆಲ ಗುಡಿಸಿ ಮನೆ ಮಾಡಿ ಅವ್ರ ಜೀವನಕ್ಕಾಗಿ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಂಡು ನಡೆಸ್ತಾ ಇದ್ರು. ಹಾಗೆ ನಮ್ಮ ಸ್ವಂತ ದೇವತೆಯಾದಂಥ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಅದನ್ನು ನಿತ್ಯ ಕರ್ಮಗಳನ್ನು ಮಾಡ್ತಾ ಪೂಜಾ ಕರ್ಮಗಳನ್ನು ನಡೆಸ್ತಾ ಅದನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. ಅದೇ ವಿಶ್ವಕರ್ಮ ಜನಾಂಗದವರು ಇಲ್ಲಿ ಸನಾತನ ಸಾನಗ ಗೋತ್ರೋದ್ಭವರಾದ ವಿಶ್ವಕರ್ಮ ಜನಾಂಗದವರೇ ಜಾಸ್ತಿ ಇರೋದ್ರಿಂದ, ಅವರೇ ಮನೆ ದೇವರಾಗಿರೋದ್ರಿಂದ ಅವರು ಇಲ್ಲಿ ಪ್ರತಿದಿನ ಪ್ರತಿ ವರ್ಷ ಬಂದು ಪೂಜಾ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ನಾರಾಯಣ ಸ್ವಾಮಿ ವಿಗ್ರಹ ಒಂದೇ ಇದ್ದದ್ದು. ಅದು ಸುಮಾರು 1996ರಲ್ಲಿ ಮಂಡ್ಯದ ಸತ್ಯಪ್ಪನವರು ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅಂದಿನಿಂದ ಜನವರಿ 26 ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡಬೇಕು ಅಂತೇಳಿ ಅಂದಿನಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದು ಕಂಟಿನ್ಯೂ ಆಗಿ ನಡೀತಾ ಇರೋದ್ರಿಂದ ತಮ್ಮಗಳ ಸಹಕಾರ ಬೇಕು. ಮತ್ತು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಡಿಬೇಕು ಅಂದರೆ ತಮ್ಮಗಳೆಲ್ಲ ಭಾಗವಹಿಸಬೇಕು. ತಾವುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಯಾರಿದು? ಪೂಜೆ ಸಾಮಾನು ಯಾರ್ದು? ದರ್ಶನಕ್ಕೆ ಬನ್ನಿ ಆಂಟಿ, ಫಸ್ಟ್ ದರ್ಶನಕ್ಕೆ ಬನ್ನಿ.
ಕೊಪ್ಪದಲ್ಲಿ ಈ ದಿವಸ 26/1/2025ರಂದು ಕೊಪ್ಪದ ವಂಶೀಕರ ಅಂದರೆ ಕೊಪ್ಪದ ವಂಶೀಕರ ದೇವಸ್ಥಾನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಲಕ್ಷ್ಮೀದೇವಿ ಪ್ರತಿ ವರ್ಷಕ್ಕೂ ವಾರ್ಷಿಕ ಪೂಜೆ ಇಲ್ಲಿ ನಡೆಯುತ್ತೆ. ಇದು ಸತ್ಯಪ್ಪನ ಕಾಲದಲ್ಲಿ ನಡೆದಂಥ ಕಾರ್ಯಕ್ರಮ ನಡೆಸಿದ್ದಂಥದ್ದು. ಇದನ್ನು ಹಾಗೇ ನಡ್ಕೊಂಡು ಪ್ರತಿ ವರ್ಷವೂ ನಡೆಸ್ತಾ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಭಕ್ತಾದಿಗಳು ಜಾಸ್ತಿ ಬರ್ತಾನೆ ಇದ್ದಾರೆ. ಆದರೂ ಕೂಡ ಇಲ್ಲಿ ಏನಾಗಿದೆ, ಇನ್ನೂ ಮುಂದಿನ ಬೆಳವಣಿಗೆಗಳು ನಡಿಬೇಕು ಅಂತ ಎಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ವಿಶ್ವಕರ್ಮ ಜನಾಂಗಕ್ಕೆ ಕೊಪ್ಪ ಗ್ರಾಮದಲ್ಲಿ ವಿಶ್ವಕರ್ಮ ಜನಾಂಗದ ದೇವಸ್ಥಾನ ಅಂತ ಗುರುತಿಸಿಕೊಂಡಿದ್ದಾರೆ. ಹಾಗೆ ಕೊಪ್ಪದ ವಂಶ ಸ್ಥಾನಕ ವಸ್ತುವಿಗೆ ಇದು ಅವ್ರ ದೇವಸ್ಥಾನ ಅವ್ರಿಗೆ ಸೇರಿ ಇದು ಮಾಡಿದ್ದು ಅಂತ ಅವರ ನಂಬಿಕೆ ಇಟ್ಕೊಂಡು ಅದರ ಮೇಲೆ ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಈ ದೇವಸ್ಥಾನ ಪ್ರತಿ ವರ್ಷದಲ್ಲಿ ನಾವು ಯಾವತ್ತೂ ಯಾವುದೇ ಕಾರಣದಲ್ಲೂ ಕೂಡ 26/1/2020 ಜನವರಿ 26ಕ್ಕೆ ನಡೆದೇ ನಡೆಯುತ್ತೆ, ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ಸತ್ಯಪ್ಪ ಅವರ ಏಳಿಗೆ ಮತ್ತು ನಮ್ಮ ತಾತ ಮುತ್ತಾತದ ಏಳಿಗೆಯಿಂದ ಮುಂದಕ್ಕೆ ಬರ್ತಾ ಇದೆ. ಇವತ್ತು ದಿವಸದಲ್ಲಿ ಇನ್ನೊಂದು ವಿಚಿತ್ರವಾಗಿ ಬೆಳವಣಿಗೆ ಅಂತಂದರೆ, ಈ ನಮ್ಮ 350 ವರ್ಷದ ಹಿಂದೆ ಈ ಕೊಪ್ಪದಲ್ಲಿ ಆಳು ಮಂಟಪ, ಈಗೇನು ನಾವು ಹಿಂದೆ ನೋಡ್ತಾ ಇದ್ದೀವೋ ಈ ಮಂಟಪ 350 ವರ್ಷಗಳ ಹಿಂದೆ ಕೊಪ್ಪದ ವಂಶಿಕರು ಅಂದರೆ ಈಗ ಯಾರು ಎಲ್ಲಿದ್ದರೂ ಕೂಡ, ಬೆಂಗಳೂರಲ್ಲಿ, ಮೈಸೂರಲ್ಲಿ, ಚೆನ್ನೈ ಎಲ್ಲೇ ಇದ್ದರೂ ಕೂಡ ಇದು ಅವರ ಮೂಲ ಸ್ಥಾನ. ಇಲ್ಲಿ ಕೊಪ್ಪದ ವಂಶಿಕರು ಬಂದು ಈ ಮಂಟಪದಲ್ಲಿ ಇದ್ದು, ಇದ್ರ ಹಿಂದೆ ಇದ್ದಂಥ ತೆಂಗಿನ ಮರ ತೋಟ ಏನೇ ಇದೆಯೋ ಅದೆಲ್ಲ ಆಗಿನ ಕಾಲದಲ್ಲಿ ಮನೆಗಳಾಗಿದ್ದು, ಮನೆ ನಿವೇಶನ. ಅದೆಲ್ಲ ಕಾಲಕ್ರಮೇಣ ಎಲ್ಲ ಬದಲಾವಣೆಯಾಗಿ ಹೊರಗಡೆ ಹೋಗಿ ಆದಂಥ ಇದರಲ್ಲಿ ಇದು ಹಳೆ ಮಂಟಪ ಉಳ್ಕೊಂಡಿರೋದ್ರಿಂದ ಈ ಮಂಟಪ ಉಳಿಸಿ ಇಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಅಂತ ತೀರ್ಮಾನ ಆಗಿತ್ತು. ಅದರಲ್ಲಿ ಏನಾಗಿದೆ, ಈ ದೇವಸ್ಥಾನ ಸನ್ನಿಧಿನಲ್ಲಿ ಈ ಕೋತಿ ಅಂದರೆ ಮಂಗ ಸತ್ತಿದ್ರಿಂದ ಅದನ್ನು ತಂದು ಅಲ್ಲಿ ನಾವು ಇದನ್ನು ಮಾಡಿದ್ದು. ಹಾಗಾಗಿ ಅದನ್ನು ದೇವಸ್ಥಾನ ಮಾಡಬೇಕು ಅಂತ ಹೇಳಿ ನಾವು ಆ ಪ್ರಯತ್ನದಲ್ಲಿದ್ದಾಗ ಗಿರೀಶ ಅಂದರೆ ನಿಮ್ಮ ತಂದೆ ಸತ್ಯನಾರಾಯಣಾಚಾರ್ ಅವರ ಮಗ ಗಿರೀಶ್ ಅನ್ನೋರು ಮುಂದೆ ಬಂದು ಇದನ್ನು ಆ ಪೂರ್ವಿಕರು ಮಾಡಿದಂಥ ಇದನ್ನು ಮಂಟಪನ ಹಾಗೆ ಉಳಿಸ್ಕೊಂಡು ಇದು ದೇವಸ್ಥಾನ ಮಾಡಬೇಕು ಅಂತ ಸತತ ಪ್ರಯತ್ನ ಮಾಡಿ ಇದನ್ನು ಕಟ್ಟಿಸ್ತಾ ಇದ್ದಾರೆ. ಇದು ಆ ನಮ್ಮ ದೇವಸ್ಥಾನದಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಬರೀ ನಾವು ಇದನ್ನು ಮಾತ್ರ ಇಟ್ಕೊಂಡಿದ್ವು, ಶಿಲೆ ಮಾತ್ರ ಇಟ್ಕೊಂಡಿದ್ವು, ದೇವಸ್ಥಾನ ಅಂತ ಇರಲಿಲ್ಲ ಆಂಜನೇಯನ ದೇವಸ್ಥಾನ. ಈಗ ಇದು ಮಾಡಿಸ್ಕೊಟ್ರೆ ಆಂಜನೇಯ ಇದಕ್ಕೆ ಮುಖ್ಯವಾಗಿ ಸಪೋರ್ಟ್ ಆಗಿ ಬಲಗೈಯಾಗಿ ನಿಂತಿರುವಂಥ ನಮ್ಮ ಅಶೋಕ್ ಅವರು, ಗಿರೀಶ್ ಅವರು ಇದನ್ನು ಮುಂದುವರಿಸಬೇಕು, ಮಾಡಬೇಕು ಅಂತ ಭಾಳ ಹೋಪ್ಸು ಆಸೆಗಳನ್ನ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ರಿಗೂ ಮನ್ಸು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ 300, 400, 500, 800, 1000 ಜನದಿಂದ ಇನ್ನೂ ಅತಿ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅದರಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಸನ್ಮಂಗಳ ಆಗಲಿ, ಎಲ್ಲರೂ ಜಾಸ್ತಿ ಜನ ಬಂದು ಸೇರಿ ಈ ದೇವಸ್ಥಾನವನ್ನು ಮುಗಿಸೋದಕ್ಕೆ ಅವಕಾಶ ಮಾಡಲಿ ಅಂತ ನನ್ನ ಒಂದು ಕಳಕಳಿ.
ಅದಾದ ನಂತರ.